ರೆಡಿ? ಕಾರು ಬಲಕ್ಕೆ ತಿರುಗಿದಾಗ ಯಾವ ಟೈರ್ ಚಲಿಸುವುದಿಲ್ಲ?
ಡಿಕ್ಕಿಲಿ ಇಟ್ಕೊಂಡಿರೋ spare.
Fine guys, fine.
ಹೆದರ್ಕೊಂಡಿದ್ರು ಅವ್ರ ತಂಡದವರು.
ಗಡ ಗಡ ಹೆದರಿದ್ರು.
ಖುಷಿಯಾಗಿದ್ಯಾ ಇಲ್ವಾ ರಕ್ಷಾ ಇಲ್ಲ ಅಂತ?
ನಾನು ವರೀಡ್ ಅಬೌಟ್ the ಇದು. I cannot answer simple questions.
It's okay.
Brain.
All the difficult questions for Ashwini, ನನಗೆ ಈಸಿ ಇರಲಿ. ಮಾನ ಮರ್ಯಾದೆ ತೆಗಿಬೇಡ ಈಗ ಅಂದ್ಬಿಟ್ಟು.
ನಾನು ಸೆಟ್ಟಿಂಗ್ the expectations.
ವಾದಿಸಲು ಮತ್ತು ತೀರ್ಪು ನೀಡಲು ಸಾಧ್ಯವಿಲ್ಲದ ಕೇಸ್ ಯಾವುದು?
Suit case.
ನಾವೆಲ್ಲ I think we are made for this. ಇದೆಲ್ಲ ಸೂಪರ್ ಆಗಿ ಅನ್ಸುತ್ತೆ.
Logical reasoning.
Okay, ರಸ್ತೆಯಲ್ಲಿ ನೀವು ವೇಗವಾಗಿ ಓಡಿ ಎರಡನೇ ವ್ಯಕ್ತಿಗಿಂತ ಮುಂದೆ ಓಡಿದರೆ ನೀವು ಯಾವ ಸ್ಥಾನದಲ್ಲಿ ಇರ್ತೀರಾ?
ಇನ್ನೊಂದ್ಸಲ ಹೇಳಿ.
ರಸ್ತೆನಲ್ಲಿ ನೀವು ವೇಗವಾಗಿ ಓಡಿ ಎರಡನೇ ವ್ಯಕ್ತಿಗಿಂತ ಮುಂದೆ ಓಡಿದರೆ ನೀವು ಯಾವ ಸ್ಥಾನದಲ್ಲಿ ಇರ್ತೀರಾ?
ಎರಡನೇ ಸ್ಥಾನ.
ಹ್ಮ್ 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 ಹ್ಮ್
ಎಷ್ಟು?
2-1 ಕಣ್ರೋ, 2-1, ಪರವಾಗಿಲ್ಲ, ಸ್ಟಿಲ್ ಲೀಡಿಂಗ್.
ನೀನೆಲ್ಲ ನಿಂತ್ಕೊ, ಇಲ್ಲಿ ಬಂದ್ಬಿಟ್ಟು ಎಲ್ಲ ಆನ್ಸರ್ಸ್ ಹೇಳ್ತಾರೆ.
ಓಕೆ. ತೋಟದಲ್ಲಿ ನಾನು ಹಸಿರು, ಅಂಗಡಿಯಲ್ಲಿ ನಾನು ಕಪ್ಪು, ಮನೆಯಲ್ಲಿ ನಾನು ಕೆಂಪು.
ನಾನು ಯಾರು?
ಯಾರ್ ನಾನು?
ಅಡ್ಕೆ, ಪಾನ್.
ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ. ಹಸಿರು.
ತೋಟದಲ್ಲಿ ಹಸಿರು, ಮನೆಯಲ್ಲಿ
ಕ್ಲೋಸ್ ಇದೆಯಾ ಅಂದ್ರೆ?
ಇಲ್ಲ ಇಲ್ಲ, ಕ್ವಶನ್ ಹೇಳಿ.
ಪಾನ್, ಪಾನ್.
ತೋಟದಲ್ಲಿ ನಾನು ಹಸಿರು, ಅಂಗಡಿಯಲ್ಲಿ ನಾನು ಕಪ್ಪು, ಮನೆಯಲ್ಲಿ ನಾನು ಕೆಂಪು.
ಮೆಣಸು.
ಮೆಹಂದಿನಾ?
ಏ ಏ ಏ.
ಟೀ.
ಟೀ.
No point.
ಹೌದು.
I am happy. 2-1, 2-1, 2-1.
Tea.
Tea ಸೊಪ್ಪು.
ಕಪ್ಪು.
ತಪ್ಪು ತಪ್ಪು.
ಎಲ್ಲ ಹೇಳಿದ್ರೆ ಅಡಿಕೆ, ಸುಣ್ಣ, ತೆಂಗಿನಕಾಯಿ.
ಟೀ ಅನ್ಬೋದಿತ್ತಲ್ಲ.
ಮೈಸೂರಿಂದ ಪಾಕಿಸ್ತಾನಕ್ಕೆ ಹೊರಡುವ ರೈಲಿಗೆ ಏನಂತ ಹೆಸರಿಡ್ತಾರೆ?
2-2 ಕಣ್ರೋ. ನೈಸ್.
ಕಮಾನ್, ಕಮಾನ್.
2-2 ಕಣ್ರೋ.
ಹಾ, ಓಕೆ, ನೆಕ್ಸ್ಟ್.
ಮೈಸೂರು ಅಂತ ತಕ್ಷಣ ಗೊತ್ತಾಯ್ತು ಪಾಕ್.
ತಿನ್ನೋದಕ್ಕೆ ಆಗದ ಕ್ಯಾರೆಟ್ ಎಲ್ಲಿ ಸಿಗತ್ತೆ?
ಏನು?
Oh my God.
ಇಲ್ಲ, equal equal equal.
ಬರೀ.
ಓಕೆ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ನನ್ನ ಮೈ ಬಣ್ಣ ಕೆಂಪು, ನನ್ನ ಒಳಗೆ ಕತ್ತಲೆ, ನನ್ನ ಬಾಯಿಗೆ ಕೈ ಹಾಕ್ತಾರೆ, ನನ್ನ ಹೊಟ್ಟೆಗೆ ಬೀಗ ಇದೆ. ಯಾರ್ ನಾನು?
ಏ ಪ್ಲೀಸ್, ನಾನು ಹೇಳ್ತೀನಿ.
ಇನ್ನೊಂದ್ಸರಿ ಹೇಳಿ.
ನನ್ನ ಮೈ ಬಣ್ಣ ಕೆಂಪು, ನನ್ನ ಒಳಗೆ ಕತ್ತಲೆ, ನನ್ನ ಬಾಯಿಗೆ ಕೈ ಹಾಕ್ತಾರೆ, ನನ್ನ ಹೊಟ್ಟೆಗೆ ಬೀಗ ಇದೆ.
ಅಂಕಿ, ಅಂಕಿ, आपको पता है?
ನಾವು
ನಾನ್ ಹೇಳ್ತೀನಿ. ಪ್ಲೀಸ್, ಗಣೇಶ್ ಅವ್ರದ್ದೊಂದು ಹಾಡಿದೆ.
ಹೇಳ್ಬಿಡು.
Post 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 box.
ಇಬ್ರು ಪಾಯಿಂಟ್ಸ್ ಇಲ್ಲ.
ನಾನ್ ಹೋಗ್ಬೇಕಿತ್ತು. ಅಶ್ವಿನಿ ಅವರೇ ಬನ್ನಿ, ಅಶ್ವಿನಿ ಅವರೇ ಬನ್ನಿ, ಅಶ್ವಿನಿ ಅವರೇ.
ಏನ್ ಹೆದರ್ಕೋತ್ಯಾ? ಅವ್ರನ್ನ ಏನ್ ಹೆದರ್ಕೋತ್ಯಾ? Come on, you can do it.
Point ನಮ್ಗೆ ಅಲ್ವಾ? ಪೋಸ್ಟ್ ಆಫೀಸ್ ನಾವ್ ಹೇಳಿದ್ವಿ ಅಂತ.
ಇಲ್ಲ ಇಲ್ಲ ಇಲ್ಲ.
ನೀವು ಬರ್ಬೇಕಿತ್ತು ಹೇಳಕ್ಕೆ.
ಓಕೆ, ಕುಡಿಯೋಕೆ ಆಗೋಂತ ಇಂಗ್ಲಿಷ್ ಅಕ್ಷರ.
ಟಿ.
ಇಂಗ್ಲಿಷ್ ಅಕ್ಷರ ಕುಡಿಯೋದು ಅದೇ.
ಯಾರು ಬರ್ರು? ಅಮಿತ್ ಬರ್.
ಓಕೆ, ಮರಗಳಿಗೆ ಮತ್ತೆ ಬ್ಯಾಂಕ್ಗಳಿಗೆ ಸಾಮಾನ್ಯವಾಗಿರುವಂತಹ
ಹಾ, ಮುಂದೆ.
Amit Bhai, branches, branches, branches.
ಅಂಕಿ. ನೇಹ, ನೇಹ, ನೇಹ.
ಎಲೆ ಅಡಿಕೆ ಜೋಡಿ ಮತ್ತೆ ಬಂತು.
ಕ್ಯಾಲೆಂಡರ್ ನಲ್ಲಿ ಕಾಣಿಸುವ ಹಣ್ಣುಗಳು.
ಓ.
ಎಲ್ಲ ಗೊತ್ತಾಯ್ತಾ?
ಇನ್ನೂ ನಂಗ್ ಗೊತ್ತಿಲ್ಲ.
ಅದೇ ಗೊತ್ತಾಗ್ಲಿಲ್ಲ ಅಂತ ಕೇಳ್ತಿರೋದು ಅವಳು. ಇನ್ನೂ ಗೊತ್ತಾಗ್ಲಿಲ್ಲ.
ಡೇಟ್ಸ್.
ಹಿಂಗೆಲ್ಲ ಮಾಡ್ಬಾರ್ದು.
ನೈಸ್.
ಹಿಂಗೆಲ್ಲ ಮಾಡ್ಬಾರ್ದು.
ನೈಸ್.
ಅಂಕಿ, ಅಂಕಿ, go.
ಏ ಹೋಗಿ ಅಂಕಿ.
ವಿಕ್ಕಿ ಹೊಡೆದ್ಬಿಟ್ಟು ಆನ್ಸರ್ ಹೇಳ್ಬೇಕು. ಅಂದ್ಬಿಟ್ಟು ಆನ್ಸರ್.
ಅದು ಬೋನಸ್ ಕೇಳೋಣ, ಬಟ್ ಅದು ಏರ್ ಮಾಡೋದು ಬೇಡ, ಬಟ್ ಚೆನ್ನಾಗಿದೆ. ಜೀವವೇ ಇಲ್ಲದ ನನಗೆ ಐದು ಬೆರಳುಗಳಿವೆ.
Go ahead.
Clock.
No.
ಐದು.
Yeah.
ಐದು ಬೆರಳುಗಳಿವೆ. ನಂಗೊತ್ತು.
ನಂಗೊತ್ತು.
ಅಂಕಿ. ಆನ್ಸರ್ ಅವ್ರು
ಕ್ಲೌಸ್.
ಯಾರೋ ಹೇಳಿದ್ರಾ?
ಇಲ್ಲ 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 ಇಲ್ಲ, ನಾವು ಗೆದ್ದಾಯ್ತು.
ನೀವೇ ಹೇಳಿದೆ.
We won.
ಸ್ಕೋರ್ ಏನು? ಸ್ಪಿನ್ ನಾವು ಲೀಡಲ್ಲಿ ಇದೀವಿ.
ಹೌದು.
ಹೌದು.
ಮುಂದೆ ಇದ್ದಾರೆ. ನಿಮ್ ಮೈಸೂರು ಪಾಕು ಪಾಕಿಸ್ತಾನ ರೀಚ್ ಆಗ್ಬಿಡ್ತು ನಿಮ್ದು ಟ್ರೈನ್.
ಓ, ತುಂಬಾ ಕಾಂಪ್ಲಿಕೇಟೆಡ್ ಇದು.
ಬೇಡ ಸ್ನೇಹ.
ಮೊದಲ ಎರಡು ಅಕ್ಷರ ಹೋದರೆ ಒಂದ್ ಆಗುವಂತಹ ಇಂಗ್ಲಿಷ್ ಪದ ಯಾವುದು? ಮೊದಲ ಎರಡು ಅಕ್ಷರ ಹೋದರೆ ಒನ್ ಆಗುವ ಇಂಗ್ಲಿಷ್ ಪದ ಯಾವುದು?
ಒನ್.
ಒಂದ್ ಎರಡು ಅಕ್ಷರ ಇ ಆಗುತ್ತೆ.
ಅಲ್ಲ. ಒಂದ್ ಆ ಪದದಲ್ಲಿ ಎರಡು ಅಕ್ಷರ ಹೋದ್ರೆ ಒನ್ ಆಗತ್ತೆ.
ರಾವಣ್.
ಐದರ ಅಕ್ಷರ ಇರೋ ಪದ, ಎರಡು ತೆಗೆದ್ರೆ ಒಂದು ಉಳ್ಕೊಳ್ಳುತ್ತೆ.
ನಿಮ್ ಕೈಯಲ್ಲಿ ಇರುತ್ತೆ.
ಶಾರುಖ್ ಖಾನ್ ರಾವಣ್ ಆರ್ಯ ತೆಗೆದ್ರೆ.
ಓಕೆ, ಫೋನ್.
ನಿಮ್ ಕೈಯಲ್ಲಿ ಇರುತ್ತೆ ಅಂದ್ರೆ. ಫುಲ್ ಆನ್ ಎಂಟರ್ಟೈನ್ಮೆಂಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಮಿರ್ಚಿ ಕನ್ನಡ ಯೂಟ್ಯೂಬ್ ಚಾನಲ್.